ನಮಸ್ತೆ. ಕನ್ನಡ ವರ್ಣಮಾಲೆ. ಕನ್ನಡ ಭಾಷೆಯಲ್ಲಿ ಕಾಲಕಾಲಕ್ಕೆ ವರ್ಣಮಾಲೆಯ ಅಕ್ಷರಗಳು ಅಕ್ಷರಗಳ ಸಂಖ್ಯೆಯಲ್ಲಿ ವ್ಯತ್ಯಾಸವಾಗುತ್ತಾ ಬಂದಿದೆ. ಇತ್ತೀಚಿನ ತನಕ ಕನ್ನಡ ವರ್ಣಮಾಲೆಯಲ್ಲಿ ಐವತ್ತು ಅಕ್ಷರಗಳಿದ್ದವು. ಈಗ ದೀರ್ಘಸ್ವರ ಋಕಾರವನ್ನು ಕೈಬಿಡಲಾಗಿದೆ. ಹೀಗಾಗಿ ನಲವತ್ತೊಂಬತ್ತು ಅಕ್ಷರಗಳನ್ನು ಇರಿಸಿಕೊಳ್ಳಲಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳನ್ನು ಮುಖ್ಯವಾಗಿ ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು ಎಂದು ಮೂರು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಸ್ವರಗಳು ಯಾವುವೆಂದರೆ, ಸ್ವರಗಳು ಅ, ಆ, ಇ, ಈ, ಉ, ಊ, ಋ, ಎ, ಏ, I, ಒ, ಓ, ಔ. ಒಟ್ಟು ಹದಿಮೂರು ಅಕ್ಷರಗಳನ್ನ ಹೊಂದಿದೆ. ಯೋಗವಾಹಕಗಳು ಅನುಸ್ವಾರ, ವಿಸರ್ಗ ಎರಡು ಅಕ್ಷರಗಳನ್ನ ಹೊಂದಿದೆ. ವ್ಯಂಜನಗಳು. ವ್ಯಂಜನದಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವ್ಯಂಜನ ಅಂದರೆ ಎಂದರೆ ಏನಪ್ಪ ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ವ್ಯಂಜನ ಎಂದು ಕರೆಯುತ್ತೇವೆ. ವರ್ಗೀಯ ವ್ಯಂಜನಗಳು ಯಾವುದ್ಯಾವುದು ಅಂದರೆ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಒಟ್ಟು ಇಪ್ಪತ್ತೈದು ಅಕ್ಷರಗಳನ್ನ ಹೊಂದಿದೆ ವರ್ಗೀಯ ವ್ಯಂಜನಗಳು. ಕ ವರ್ಗ ಖ, ಕ, ಗ, ಘ, ಞ. ಚ ವರ್ಗ ಛ, ಚ, ಜ, ಝ, ಞ. ಟ ವರ್ಗ ಠ, ಟ, ಢ, ಡ, ಣ. ಟ ವರ್ಗ ಥ, ಥ, ಧ, ಧ, ನ. ಪ ವರ್ಗ ಫ, ಪ, ಬ, ಬ, ಮ. ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಒಂಬತ್ತು ಅಕ್ಷರಗಳನ್ನ ಹೊಂದಿದೆ. ಅವು ಯಾವ್ಯಾವುದಂದರೆ ಯ, ರ, ಲ, ವ, ಶ, ಷ, ಸ, ಹ, ಳ. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಖ, ಗ, ಚ, ಜ, ಠ, ಡ, ಥ, ದ, ಪ, ಬ. ಮಹಾಪ್ರಾಣ ಕ, ಘ, ಚ, ಜ, ಠ, ಡ, ಥ, ದ, ಪ, ಬ. ಅನುನಾಸಿಕ ಜ್ಞ, ಞ, ನ, ನ, ಅ, ಮ. ಸ್ವರಗಳು. ಸ್ವರಗಳಂದರೆ ಏನು? ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳನ್ನ ಸ್ವರಗಳು ಎನ್ನುತ್ತೇವೆ. ಸ್ವರಗಳಲ್ಲಿ ಎರಡು ವಿಧ, ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರ ಎಂದರೇನು? ಮೊಟಕಾಗಿ ಮೊಟಕಾಗಿ ಎಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನ ಹ್ರಸ್ವಸ್ವರ ಎನ್ನುತ್ತೇವೆ. ಉದಾಹರಣೆಗೆ ಆ, ಇ, ಉ, ರು, ಎ, ಓ. ದೀರ್ಘವಾಗಿ ಎಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನು ದೀರ್ಘಸ್ವರ ಎನ್ನುತ್ತೇವೆ. ಉದಾಹರಣೆಗೆ ಆ, ಇ, ಉ, ಎ, I, O, ಔ. ಯೋಗವಾಹಕಗಳು. ಯೋಗ ಯೋಗವಾಹಕಗಳನ್ನು ಹಾಗೆಯೇ ಉಚ್ಚರಿಸಲಾಗುವುದಿಲ್ಲ. ಯೋಗ ಎಂದರೆ ಸಂಬಂಧವನ್ನು ಒಂದು ಎಂದರ್ಥ, ವಾಹ ಎಂದರೆ ಹೊಂದಿರುವುದು ಎಂದು ಅರ್ಥ. ಹೀಗೆ ಬೇರೊಂದು ಅಕ್ಷರದ ಸಂಬಂಧವನ್ನು ಹೊಂದಿದಾಗ ಮಾತ್ರ ಉಚ್ಚರಿಸಲಾಗುವ ಅನುಸ್ವಾರ ವಿಸರ್ಗಗಳನ್ನು ಯೋಗವಾಹಕಗಳು ಎನ್ನುತ್ತೇವೆ. ಉದಾಹರಣೆಗೆ ಹಂ ಗಂ ಅನುಸ್ವಾರ, ತಂ ತಹ ವಿಸರ್ಗ.
ವ್ಯಂಜನಗಳು ಸ್ವರದ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳೇ ವ್ಯಂಜನಗಳು. ವ್ಯಂಜನಗಳ ಮೂಲ ರೂಪ ಇದಾಗಿರುತ್ತೆ: ಕ, ಚ, ಟ, ಠ, ಪ ಇತ್ಯಾದಿ. ಈ ವ್ಯಂಜನಗಳಿಗೆ ಸ್ವರ ಸೇರಿದರೆ ಮಾತ್ರ ಉಚ್ಚರಿಸಬಹುದು. ಉದಾಹರಣೆಗೆ ಖ ಪ್ಲಸ್ ಆ ಕ, ಚ ಪ್ಲಸ್ ಆ ಚ, ಠ ಪ್ಲಸ್ ಆ ಠ, ಥ ಪ್ಲಸ್ ಆ ತ. ಖ ಪ್ಲಸ್ ಆ ಕ ಆಗುತ್ತೆ, ಚ ಪ್ಲಸ್ ಹ ಕ ಚ ಆಗುತ್ತೆ.